ಎರಡು ಸಾವಿರದ ಇಪ್ಪತ್ತೆಂಟಕ್ಕೆ ಎಚ್ ಡಿ ಕುಮಾರಸ್ವಾಮಿ ಸಿಎಂ ಆಗೋದು ಖಚಿತ. ಚಿಂತಾಮಣಿಯಲ್ಲಿ ಜೆಡಿಎಸ್ ರಜತ ಮಹೋತ್ಸವದಲ್ಲಿ ಸಂಸದ ಮಲ್ಲೇಶ್ ಬಾಬು ಹೇಳಿಕೆ. ಎನ್ಡಿಎ ನೇತೃತ್ವದಲ್ಲಿ ಚುನಾವಣೆ ನಡೆಯುತ್ತದೆ. ಎರಡು ಸಾವಿರದ ಇಪ್ಪತ್ತೆಂಟಕ್ಕೆ ಜೆಕೆ ಕೃಷ್ಣಾರೆಡ್ಡಿ ಶಾಸಕರಾಗಿ ನೋಡಬೇಕು. ರಾಜ್ಯದಲ್ಲಿ ದುರಾಡಳಿತ ತಾಂಡವವಾಡ್ತಾ ಇದೆ. ಕೋಲಾರ, ಮಾಲೂರು, ಚಿಂತಾಮಣಿಯಲ್ಲಿ ರಸ್ತೆಗಳೇ ಸರಿಯಿಲ್ಲ. ದುರಾಡಳಿತಕ್ಕೆ ಕಡಿವಾಣ ಹಾಕಿ ಎನ್ಡಿಎ ಮೈತ್ರಿ ಪಕ್ಷ ಅಧಿಕಾರಕ್ಕೆ ಬರುತ್ತೆ. ಚಿಂತಾಮಣಿಯಲ್ಲಿ ಕೋಲಾರ ಸಂಸದ ಮಲ್ಲೇಶ್ ಬಾಬು ಹೇಳಿಕೆ.
ಬಿಜೆಪಿಯವರು ಮತ್ತೆ ನಾವು ಇದು ಒಂದು ಒಳ್ಳೆ ಮೈತ್ರಿ ಅಂತ ಈಗಾಗಲೇ ಹೇಳಿದ್ದಾರೆ. ಅದಕ್ಕೆ ಅವಶ್ಯಕತೆ ಏನು ಅಂತ ಹೇಳಿದ್ದಾರೆ. ಅದಕ್ಕೆ ಅದಕ್ಕೆ ಸಾರಥ್ಯ ಯಾರಾದ್ರೂ ಒಂದು ತಗೋಬೇಕಂದ್ರೆ ಅದು ಕುಮಾರಣ್ಣ ಒಬ್ಬರೇ ಅಂತ ಹೇಳಕ್ ಇಷ್ಟಪಡ್ತೀನಿ. ಕುಮಾರಣ್ಣ ಏನು ಒಂದು ಎರಡು ಸತಿ ಮುಖ್ಯಮಂತ್ರಿಯಾಗಿ ಏನು ತೋರಿಸಿದಾರೋ ಆ ಜವಾಬ್ದಾರಿ ಮತ್ತೆ ಐದು ವರ್ಷ ಎರಡ್ ಸಾವಿರದ ಇಪ್ಪತ್ತೆಂಟಲ್ಲಿ ನೀವು ಕೊಡಬೇಕಾಗುತ್ತೆ. ಆದ್ರೆ ಬಿಜೆಪಿ ಜೊತೆ ನಾವು ಮೈತ್ರಿ ಹೋಗ್ತೀವಿ. ಎರಡ್ ಸಾವಿರದ ಇಪ್ಪತ್ತೆಂಟಲ್ಲಿ ಮುಖ್ಯಮಂತ್ರಿಯಾಗಿ ಕುಮಾರಸ್ವಾಮಿ ಅವರು ನೋಡಿ ಪ್ರಾದೇಶಿಕ ಪಕ್ಷ ಎಷ್ಟು ಬಲಿಷ್ಠವಾಗಿದೆ ಅಂತ ತೋರಿಸ್ಬೇಕು, ಮತ್ತೆ ಪ್ರಾದೇಶಿಕ ಪಕ್ಷ ಜನಕ್ಕೆ ಹೆಂಗೆ ಕೆಲಸ ಮಾಡುತ್ತೆ ಅಂತ ತೋರಿಸ್ಬೇಕು. ಆ ನಿಟ್ಟಿನಲ್ಲಿ ಏನು ಒಂದು ಜವಾಬ್ದಾರಿ ತಗೊಂಡ್ರೆ ಕೃಷ್ಣಾರೆಡ್ಡಿ ಅವರು ಅದು ಮಾಡ್ತಾರೆ, ಆ ಜವಾಬ್ದಾರಿ ಅವರು ನಿಭಾಯಿಸ್ತಾರೆ ಅನ್ನೋ ಒಂದು ನಂಬಿಕೆ ನನಗಿದೆ. ಇನ್ನು ಮಿಕ್ಕಿದ್ದು ಚಿಂತಾಮಣಿ ಕ್ಷೇತ್ರದ ಜನತೆಗೆ ನಿಮಗೆ ಬಿಟ್ಟಿದ್ದು. ಎರಡ್ ಸಾವಿರದ ಇಪ್ಪತ್ತೆಂಟಲ್ಲಿ ನೀವು ಓಟ್ ಹಾಕ್ತಾ ಇರೋದು ಏನು ಒಂದು ನಂಬಿಕೆ ಇಟ್ಕೊಂಡು ದೇವೇಗೌಡರು ಮತ್ತೆ ಕುಮಾರಣ್ಣ ಜೆ ಕೆ ಅಣ್ಣಲ್ಲಿ ಜವಾಬ್ದಾರಿ ಕೊಟ್ಟಿದ್ದಾರೆ, ಅದಕ್ಕೆ ನೀವು ಓಟ್ ಹಾಕ್ಬೇಕಾಗುತ್ತೆ. ಯಾಕಂದ್ರೆ ಅಣ್ಣಗೆ ಬೇರೆ ಜವಾಬ್ದಾರಿ ಇರುತ್ತೆ, ಇಡೀ ಕರ್ನಾಟಕ ರಾಜ್ಯ ಓಡಾಡ್ಬೇಕಾಗುತ್ತೆ. ದಯವಿಟ್ಟು ನೀವು ಈ ಮೇಲಿರೋ ಮುಖಂಡರು ಮತ್ತೆ ಎಲ್ಲ ಜವಾಬ್ದಾರಿ ತಗೊಂಡು ಮಾಡಿ ಕುಮಾರ್ ಜೆ ಕೆ ಅಣ್ಣನ ಎರಡ್ ಸಾವಿರದ ಇಪ್ಪತ್ತೆಂಟಲ್ಲಿ ಮಾಡಿ ಮತ್ತೆ ಗೆಲ್ಲಿಸಿ ಮುಖ್ಯಮಂತ್ರಿಯಾಗಿ ಕುಮಾರಣ್ಣ ನೋಡ್ಬೇಕಾಗಂತ ಹೇಳ್ತಾ ನಾನು ಎರಡು ಮಾತು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ. ಎರಡು ದಿನ ಕೇಂದ್ರ ಕಚೇರಿಯಲ್ಲಿ ಇರಬೇಕು ಅಂತ, ಎರಡು ದಿನ ಅಲ್ಲ, ಕೇಂದ್ರ ಕಚೇರಿಯಲ್ಲಿ ಇದ್ರೆ ಚಿಂತಾಮಣಿಯಲ್ಲಿ ಒಂದೋ ಎರಡು ದಿನ ಮಾತ್ರ ಇರ್ತಾರೆ, ಇಡೀ ರಾಜ್ಯವನ್ನು ಸುತ್ತಾಡಬೇಕಾಗುತ್ತೆ. ಅದಕ್ಕೆ ಇಲ್ಲಿ ನಾಯಕರು ಏನು ಕುತ್ಕೊಂಡಿದ್ದ ಮೇಲೆ ದಯವಿಟ್ಟು ನೀವು ಜವಾಬ್ದಾರಿ ತಗೋಬೇಕು. ಇಪ್ಪತ್ತೆಂಟರಲ್ಲಿ ಏನು ಚುನಾವಣೆ ನಡೆಯುತ್ತೋ ಅದ್ರ ಜೊತೆ ಏನು Z P elections, T P elections, ಗ್ರಾಮ ಪಂಚಾಯತಿ ಯಾವ ಎಲೆಕ್ಷನ್ ಬರುತ್ತೋ ಅದಕ್ಕೆ ಜವಾಬ್ದಾರಿ ನೀವೆಲ್ಲ ನಾಯಕರು ತಗೋಬೇಕು ಅಂತ ಹೇಳಕ್ ಇಷ್ಟಪಡ್ತೀನಿ. ಒಟ್ಟಾಗಿ ನೀವು ಕೆಲಸ ಮಾಡಿ, ನಾವು ನಿಮ್ ಜೊತೆ ಇದೀವಿ. ನೀವು ಏನು ಒಂದು ಹಿರಿಯರು ನೀವು ಜವಾಬ್ದಾರಿ ಕೊಟ್ಟಿದ್ರೆ ಅದನ್ನ ನಡೆಸಬೇಕು ಅಂದ್ರೆ ಆ ಹುಮ್ಮಸ್ಸು ನೀವು ಕೊಡ್ಬೇಕಾಗುತ್ತೆ ಅಂತ ಹೇಳಕ್ ಇಷ್ಟಪಡ್ತೀನಿ. ಇದ್ರ ಜೊತೆ ನಮ್ಮ ಇಪ್ಪತ್ತೈದು ವರ್ಷ ಏನು ನಾವು ಜೆ ಡಿ ಎಸ್ ಪಾರ್ಟಿ ಮುಗಿಸಿದೆ. ಒಂದು ವಿಚಾರ ನಿಮ್ಗೆ ಹೇಳಕ್ ಇಷ್ಟಪಡ್ತೀನಿ. ಬೇರೆ ರಾಜಕೀಯ ಪಕ್ಷಗಳು ಎಲ್ಲಾದ್ರೂ ಇರ್ಲಿ, ಅಧಿಕಾರದ ಅಧಿಕಾರದಲ್ಲೇ ಇದ್ದಾರೆ. ಐದು ವರ್ಷ ಅಧಿಕಾರ ಇದ್ರೆ ಇನ್ನು ಐದು ವರ್ಷ ಅಧಿಕಾರ. ಆದ್ರೆ ನಮ್ಮ ಜೆ ಡಿ ಎಸ್ ಪಕ್ಷ ಬರೀ ಇಪ್ಪತ್ತೈದು ವರ್ಷದಲ್ಲಿ ಬರೀ ಮೂವತ್ನಾಲ್ಕು ತಿಂಗಳು ಮಾತ್ರ ಅಧಿಕಾರದಲ್ಲಿ ಇದ್ದಿದ್ದು. ಆದ್ರೇನು ನಮ್ಮ ಪಕ್ಷವನ್ನ ಉಳಿಸಿದ್ದೀರ, ಆ ಉಳಿಸಿರದ ಹೆಗ್ಗಳಿಕೆ ನಿಮಗಿದೆ, ನಾಯಕರಿಗಲ್ಲ. ಬಟ್ ನೀವು ಕಾರ್ಯಕರ್ತರು, ನೀವು ಏನು ಇವತ್ತಿನ ಸೇರಿದ್ರು ಇಂತಹ ಒಂದು ಕಾರ್ಯಕರ್ತರು ಇನ್ನ ಇಡೀ ಕರ್ನಾಟಕ ರಾಜ್ಯದಲ್ಲಿ ಉಳಿಸಿ ನೀವು ಬೆಳೆಸಿದ್ದೀರ ನಮ್ಮ ಜೆ ಡಿ ಎಸ್ ಪಕ್ಷಕ್ಕೆ. ನಿಮಗೆ ಮೊಟ್ಟ ಮೊದಲಾಗಿ ನಾವು ನಮಸ್ಕಾರ ಮಾಡಬೇಕಾಗುತ್ತೆ. ನಾಯಕರು ನಾವೇನು ಕೂತ್ಕೊಂಡಿದ್ದೀರೋ ಅಧಿಕಾರ ನೋಡ್ತೀವಿ ನಾವು, ಆದ್ರೆ ನಮ್ಮನ್ನ ಅಧಿಕಾರ ಅಲ್ಲಿ ಕೂರಿಸಿರೋದು ನೀವು. ನಿಮಗೆ ನಾವು ಧನ್ಯವಾದಗಳು ಹೇಳಕ್ಕೆ ಇಷ್ಟಪಡ್ತೀನಿ. ಒಂದು ಜೆ ಡಿ ಎಸ್ ಪಕ್ಷವನ್ನು ಕಟ್ಟಿ ಬೆಳೆಸಿ ದೇವೇಗೌಡರ ಅಪ್ಪಾಜಿ ಕುಮಾರಣ್ಣ ಇಡೀ ಅವರು ಏನು ಒಂದು ಲೈಫ್ ಅಂತ ಏನು ಅಂತೀವೋ ಅದನ್ನ ಜೆ ಡಿ ಎಸ್ ಪಕ್ಷಕ್ಕೆ, ಜನಕ್ಕೆ, ಕರ್ನಾಟಕ ರಾಜ್ಯಕ್ಕೆ ಕೊಟ್ಟಿದ್ದಾರೆ. ಈಗ ಅವರೆಲ್ಲ ಬಿಟ್ಟು ಇವಾಗ ನಿಖಿಲ್ ಕುಮಾರಸ್ವಾಮಿ ಅವರು ಬಂದಿದ್ದಾರೆ. ಯುವಕರು ಪರವಾಗಿ ಒಂದು ಮೂರು ಎಲೆಕ್ಷನ್ ಅಲ್ಲಿ ಹೆಚ್ಚು ಕಡಿಮೆ ಆಗಿದೆ. ನೆಕ್ಸ್ಟ್ ಎಲೆಕ್ಷನ್ ಅಲ್ಲಿ ಅವರು ಗ್ಯಾರಂಟಿ ಅಧಿಕಾರ ಬರುತ್ತೆ, ಒಳ್ಳೆ ಅಧಿಕಾರ ಸಿಗುತ್ತೆ ಅಂತ ಒಂದು ನಂಬಿಕೆ ಅವ್ರು ಈಗಾಗಲೇ ನೋಡಿದ್ದಾರೆ. ಏನು ಒಂದು ಈ ಮಿಸ್ಡ್ ಕಾಲ್ ಕ್ಯಾಂಪೇನ್ ಅಂತ ಏನು ಓಡಾಡಿದಾರೆ ಸುಮಾರು ಅರವತ್ತು ಕ್ಷೇತ್ರದಲ್ಲಿ ಕುಮಾರಸ್ವಾಮಿ ಅವ್ರಿಗೆ ಎಷ್ಟು ಏನು ಒಂದು ಅಭಿಮಾನ ತೋರಿಸ್ತಾ ಇದ್ರು ಅದಕ್ಕಿಂತ ಜಾಸ್ತಿ ತೋರಿಸ್ತಾ ಇದ್ದಾರೆ ನಿಖಿಲ್ ಕುಮಾರಸ್ವಾಮಿ ಅವರಿಗೆ. ಅದು ಮತ್ತೆ ನಿಮ್ಮಿಂದಲೇ ಇದೆಲ್ಲ ಸಿಗ್ತಾ ಇರೋದು. ಅದಕ್ಕೆ ದಯವಿಟ್ಟು ನೀವು ಏನು ಒಂದು ಪಕ್ಷದ ಸಂಘಟನೆ ಮಾಡಿಕೊಂಡು ನೀವು ಬಂದಿದ್ದೀರೋ, ಪಕ್ಷ ಇರಬೇಕು, ಪ್ರಾದೇಶಿಕ ಪಕ್ಷ ಇರಬೇಕು. ಆ ಪ್ರಾದೇಶಿಕ ಪಕ್ಷ ಯಾವಾಗ್ಲೂ ರೈತರ ಪರವಾಗಿ, ಮಹಿಳೆಯರ ಪರವಾಗಿ, ದೀನ ದರಿದ್ರ ಪರವಾಗಿ ಇದೆ ಅಂತ ಏನು ನೀವು ತೋರಿಸಿದ್ದೀರೋ ಅದ್ರ ಜೊತೆ ಏನು ಕುಮಾರಸ್ವಾಮಿ ಅವರು ಮತ್ತೆ ದೇವೇಗೌಡರ ಅಪ್ಪಾಜಿ ಅವರು ಆ ಸರ್ಕಾರ ಇದ್ದಾಗ ಮೂವತ್ನಾಲ್ಕು ತಿಂಗಳು ಹೆಂಗೆ ನಿಮಗೆ ಕೆಲಸ ಮಾಡಿದ್ದಾರೆ ಅಂತ ನೀವೆಲ್ಲ ನೋಡಿದ್ದೀರಾ. ಇವಾಗ ಇವಾಗ್ಲೂ ಈ ಸರ್ಕಾರ ಏನ್ ನಡೀತಾ ಇದೆ ನಿಮ್ಗೆ ಗೊತ್ತು. ಎರಡೂವರೆ ವರ್ಷದಿಂದ ಏನ್ ಏನ್ ಆಗ್ತಾ ಇದೆ, ಒಂದು ಕರೆಕ್ಟ್ ಆಗಿ ಒಂದು ರೋಡ್ ವ್ಯವಸ್ಥೆ ಇಲ್ಲ. ಮಾತೆತ್ತಿದ್ರೆ ಐದು ಗ್ಯಾರಂಟಿಗಳು ಅಂತಾರೆ ವಸ್ತು, ಅದು ಬಿಟ್ಟು ಬೇರೆ ಏನು ಮಾತಾಡಲ್ಲ. ಗ್ಯಾರಂಟಿ ಇದೆ ಇದೆ ಅಂತಾರೆ. ಇವಾಗ ನೀವೇ ಈ ರೋಡ್ಗಳು ನೋಡಿದಾಗ ಏನ್ ಪರಿಸ್ಥಿತಿ ಅಂತ ನಿಮ್ಗೂ ಗೊತ್ತು. ಆ ಕಡೆ ನಾವು ನಾವು ಎಂಟು ಕ್ಷೇತ್ರದಲ್ಲಿ ಓಡಾಡ್ತಾ ಇರ್ತೀವಿ. ಆ ಕಡೆ ಮಾಲೂರಲ್ಲಿ ನೋಡಿದಾಗ ಹದಗೆಟ್ಟಿದೆ, ಬಂಗಾರಪೇಟೆಯಲ್ಲಿ ಹದಗೆಟ್ಟಿದೆ, ಕೋಲಾರಲ್ಲಿ ಹದಗೆಟ್ಟಿದೆ. ಇಂತಹ ಒಂದು ಪರಿಸ್ಥಿತಿಯಲ್ಲಿದ್ದೀವಿ ನಾವು. ದಯವಿಟ್ಟು ಏನು ಜನಕ್ಕೆ ಉಪಯೋಗ ಆಗಬೇಕು ಅಂದಾಗೆ ಕುಮಾರಣ್ಣ ಏನು ಕೇಳ್ತಾರೆ, ಒಂದು ಸತಿ ನನಗೆ ಐದು ವರ್ಷ ಅಧಿಕಾರ ಕೊಡಿ ಅಂತ. ಆ ಅಧಿಕಾರ ನಿಮ್ಗೆ ನೀವು ಕೊಡ್ಬೇಕಾಗತ್ತೆ ನೆಕ್ಸ್ಟ್ ಎಲೆಕ್ಷನ್ ಅಲ್ಲಿ. ನೀವು ಒಬ್ಬರೇ ಅಂತಲ್ಲ, ನೀವು ಏನ್ ಮಾಡಿದಿರ, ನಿಮಗೆ ಸ್ನೇಹಿತರು ಎಲ್ಲಾ ಕಡೆನೂ ಇರ್ತಾರೆ. ಇಡೀ ಕರ್ನಾಟಕ ರಾಜ್ಯದಲ್ಲಿ ಎಲ್ಲ ಸಂಬಂಧಿಕರು ನಿಮ್ಗೆ, ನಿಮ್ಮ ಜೊತೆ ಓದಿರೋರು, ಸ್ಕೂಲಲ್ಲೋ ಇಲ್ಲ ಕಾಲೇಜಲ್ಲೋ ನಿಮ್ಮ ಸಂಬಂಧಿಕರು, ನೀವು ಎಲ್ಲ ಬೇರೆ ಕಡೆ ವ್ಯವಹಾರಗಳು ಮಾಡಿರ್ತೀರಾ, ಬಿಸ್ನೆಸ್ ಮಾಡ್ತಾ ಇರ್ತೀರಾ, ಎಲ್ಲಾರ್ಗೂ ಒಂದು ಹೇಳಿ, ಏನಾದರೂ ಕರ್ನಾಟಕ ರಾಜ್ಯ ಉದ್ಧಾರ ಆಗ್ಬೇಕಂದ್ರೆ ಅದು ಜೆಡಿಎಸ್ ಪಕ್ಷದಿಂದ, ಕುಮಾರಣ್ಣ ಇಂದ ಅಂತ. ಅದು ಬಿಟ್ರೆ ಬೇರೆ ಯಾವ ಇದರಲ್ಲಿ ಆಗಲ್ಲ.
ಕಾಳಿಕಾಂಬ ಜ್ಯೋತಿಷ್ಯಾಲಯ. ನಿಮ್ಮ ಹಲವಾರು ಸಮಸ್ಯೆಗಳಿಗೆ ಎಷ್ಟೋ ದೇವಾಲಯಗಳಿಗೆ ಭೇಟಿ ನೀಡಿ ಪರಿಹಾರ ಸಿಗದೆ ಮನನೊಂದಿದ್ದರೆ ಇಂದೇ ಭೇಟಿ ನೀಡಿ. ಕೇರಳ ಕೊಳ್ಳೇಗಾಲದ ಸುಪ್ರಸಿದ್ಧ ಜ್ಯೋತಿಷ್ಯರಾದ ಪಂಡಿತ್ ಯಶವಂತ್ ಇವರು ನಿಮ್ಮ ಎಂತಹುದೇ ಕಷ್ಟಕರವಾದ ಸಮಸ್ಯೆಗಳಿದ್ದರೂ ಸಹ ಕೊಳ್ಳೇಗಾಲದ ಮಂತ್ರ ಶಕ್ತಿಯಿಂದ ಶೇಕಡ ನೂರಕ್ಕೆ ನೂರರಷ್ಟು ಪರಿಹಾರ ಶತಸಿದ್ಧ. ಇವರಲ್ಲಿ ಅಸಾಧ್ಯವಾದದ್ದು ಸಾಧ್ಯ. ನಿಮ್ಮ ಹಸ್ತರೇಖೆ, ಮುಖಲಕ್ಷಣ, ಭಾವಚಿತ್ರ, ಜನ್ಮಜಾತಕ ನೋಡಿ ನಿಮ್ಮ ಸಂಪೂರ್ಣ ಭವಿಷ್ಯ ತಿಳಿಸುತ್ತಾರೆ. ಇವರು ಚಿಂತಾಮಣಿಯಲ್ಲಿ ನಲವತ್ತು. ಇವರು ರಾಜಕೀಯ, ಸಿನಿಮಾ, ವ್ಯಾಪಾರ, ಮಾನಸಿಕ ತೊಂದರೆ, ಕುಟುಂಬ ಸಮಸ್ಯೆ, ಸಂತಾನ ಸಮಸ್ಯೆ, ಉದ್ಯೋಗ ಸಮಸ್ಯೆ, ಪ್ರೀತಿ ಪ್ರೇಮದ ಸಮಸ್ಯೆ, ಹಣಕಾಸಿನ ಸಮಸ್ಯೆ, ವಿಚ್ಛೇದನ ಸಮಸ್ಯೆ, ಲೈಂಗಿಕ ಸಮಸ್ಯೆ, ಕುಜದೋಷ, ಕಾಲಸರ್ಪದೋಷ, ವಾಸ್ತುದೋಷ, ಮಾಟ ಮಂತ್ರಗಳಿಗೆ ಹಾಗೂ ನಿಮ್ಮ ಎಲ್ಲ ಸಮಸ್ಯೆಗಳಿಗೂ ಪರಿಹಾರ ಗ್ಯಾರಂಟಿ. ಎಲ್ಲ ಜಾತಿ ಧರ್ಮದವರಿಗೂ ಪರಿಹಾರ ದೊರೆಯುತ್ತದೆ. ವ್ಯಾಪಾರಕ್ಕೆ ಕುಬೇರ ಚಕ್ರಂ, ವಿದ್ಯಾಭ್ಯಾಸಕ್ಕೆ ಸರಸ್ವತಿ ಯಂತ್ರಂ, ಶುಭ ಕಾರ್ಯಕ್ಕೆ ಗಾಯತ್ರಿ ಹೋಮ, ರಾಹು ಕೇತುಗೆ ಶಿವನ ಮೂಲಮಂತ್ರ, ಕಾಳಸರ್ಪ ದೋಷಕ್ಕೆ ಸುಬ್ರಹ್ಮಣ್ಯ ಸ್ವಾಮಿ, ಕುಜ ದೋಷಕ್ಕೆ ಮಹಾಚಂಡಿಕಾ ಹೋಮ, ಮಾಂಗಲ್ಯ ಭಾಗ್ಯಕ್ಕೆ ಸ್ವಯಂವರ ಕವಚ ಮತ್ತು ನಿಮ್ಮ ಗುಪ್ತ ಜಟಿಲ ಸಮಸ್ಯೆಗಳೇನೇ ಇರಲಿ ಒಮ್ಮೆ ಭೇಟಿ ಕೊಡಿ. ಕಾಳಿಕಾಂಬ ಜ್ಯೋತಿಷ್ಯಾಲಯ, ಪಂಡಿತ್ ಯಶವಂತ್, ಆಂಜನೇಯ ರೆಡ್ಡಿ ಕಲ್ಯಾಣ ಮಂಟಪದ ಹತ್ತಿರ, ಕೆಇಬಿ ರಸ್ತೆ, ಚಿಂತಾಮಣಿ. ಮೊಬೈಲ್ ಸಂಖ್ಯೆ ಒಂಬತ್ತು ಒಂಬತ್ತು ಎಂಟು ಒಂಬತ್ತು ಒಂಬತ್ತು ಐದು ಒಂಬತ್ತು ಸೊನ್ನೆ ಐದು.